ಚಿಕ್ಕಬಳ್ಳಾಪುರದಲ್ಲಿ ಜನವರಿ 13ರಿಂದ ಬೃಹತ್ ಉದ್ಯೋಗ ಮತ್ತು ಸಾಲ ಮೇಳ ಆಯೋಜನೆ ಮಾಡಲಾಗಿದೆ. 70ಕ್ಕೂ ಅಧಿಕ ಕಂಪನಿಗಳು ಪಾಲ್ಗೊಳ್ಳುವ ಈ ಮೇಳದಲ್ಲಿ ಯುವ ಜನಾಂಗದ ಸ್ವಾವಲಂಬಿ ಬದುಕಿಗೆ ಭದ್ರ ಬುನಾದಿ ಆಗಲಿದೆ ಅಂತ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ MS Raksharamaiah ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೃಹತ್ ಉದ್ಯೋಗ ಮೇಳದ ಜೊತೆಗೆ ಶೈಕ್ಷಣಿಕ ಸಾಲ, ನವೋದ್ಯಮಗಳಿಗೆ ಸಾಲ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಾಯಕ ಸಂಸ್ಕೃತಿಗೆ ಒತ್ತು ನೀಡಿದ್ದು, ದುಡಿಯುವ ಕೈಗಳಿಗೆ ಕೆಲಸ ನೀಡಬೇಕು ಎಂಬ ಆಶಯ ಹೊಂದಿದ್ದು, ಇದನ್ನು ಸಾಕಾರಗೊಳಿಸಲು ಪ್ರಯತ್ನಿಸಲಾಗುವುದು ಅಂತ ಹೇಳಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಜನವರಿ 13ರಂದು ಬೃಹತ್ ಉದ್ಯೋಗ ಜೊತೆಗೆ ಸಾಲ ಮೇಳ ಆಯೋಜನೆ ಮಾಡಲಾಗಿದೆ.
ಕೆಲವರಿಗೆ ರೈತ ಅಗ್ರಿಕಲ್ಚರಲ್ ಲ್ಯಾಂಡ್ಗಳಿರುತ್ತೆ, ಕೆಲವರಿಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ಸ್ಟಾರ್ಟ್ಅಪ್ ಅಗ್ರಿಕಲ್ಚರಲ್ ಲೋನ್ ಮೇಳ ಮತ್ತೆ ಎಜುಕೇಶನ್ ಲೋನ್ ಮೇಳನು ಇದ್ರ ಜೊತೆನೆ ನಾವು 5ರಿಂದ 6 ಬ್ಯಾಂಕ್ಗಳು ಈ ಒಂದು ಜಾಬ್ ಮತ್ತೆ ಲೋನ್ ಮೇಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ನ್ಯಾಷನಲ್ ಬ್ಯಾಂಕ್ಗಳಿರ್ಬೋದು, ಸ್ಟೇಟ್ ಬ್ಯಾಂಕ್ಗಳಿರ್ಬೋದು, HDFC ಇಂದ ಶುರು ಮಾಡಿ ಕರ್ನಾಟಕ ಬ್ಯಾಂಕ್ವರೆಗೂ ಎಲ್ಲ ಬ್ಯಾಂಕ್ಗಳು ನಮ್ಮ ಯುವಕರಿಗೆ ಅವರ ಡಾಕ್ಯುಮೆಂಟ್ಗಳ ಪ್ರಕಾರ, ಅವರ ಸ್ಕಿಲ್ಗಳ ಪ್ರಕಾರ, ಅವರ ಒಂದು ಡೆವಲಪ್ಮೆಂಟಿನ ಅಜೆಂಡಾ ಪ್ರಕಾರ, ಪ್ರಾಜೆಕ್ಟ್ ರಿಪೋರ್ಟ್ ಪ್ರಕಾರ ಎಜುಕೇಶನ್ ಲೋನ್ಗಳು ಕೊಡ್ತಾ ಇದ್ದಾರೆ, ಸ್ಟಾರ್ಟ್ಅಪ್ ಲೋನ್ಗಳು ಕೊಡ್ತಾ ಇದ್ದಾರೆ, ಮತ್ತೆ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ಗೆ ಲೋನ್ಗಳು ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಯುವಕರಿಗೆ ಒಂದು ಸಂಪರ್ಕ ಆಗಲಿ, ಒಂದು ನೆಟ್ವರ್ಕ್ ಬೆಳೆಸ್ಕೊಳಕ್ಕೆ ಇವಾಗ ಯುವಕರು ಒಂದು ಆನ್ಲೈನ್ ನೆಟ್ವರ್ಕ್ಗಳು ಇದೆ, ಅದು ಬಿಟ್ಟು ಫಿಸಿಕಲ್ ನೆಟ್ವರ್ಕ್ ಶುರು ಮಾಡ್ಬೇಕು ನಾವೆಲ್ಲ. ಕ್ಯಾಂಪಸ್ ಅಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಬಾಗೇಪಲ್ಲಿ ಎಲ್ಲ ಯುವಕರ ಕಡೆಯಿಂದ ಅವ್ರಿಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅತಿ ವೇಗವಾಗಿ ನಮ್ಮ ಯುವಕರಿಗೆ ಬೇರೆ ಬೇರೆ ರೀತಿಯಲ್ಲಿ ಲೋನ್ಗಳಾಗಲಿ ಇಲ್ಲ ಕೆಲಸಗಳಾಗಲಿ ಅಂತ ನಮ್ಮ ಒಂದು ಆಶೆ.
ಸರ್, ಎಷ್ಟು ಕಂಪ್ನಿಗಳು ಭಾಗವಹಿಸಿದೆ, ಯಾರೆಲ್ಲ ಅಂದರೆ ಯಾವುದಾದ್ರು?
ಕಂಪ್ನಿಗಳು 75ರಿಂದ ಹೆಚ್ಚು ಕಂಪನಿಗಳು ಭಾಗವಹಿಸಿದೆ. ಬ್ಯಾಂಕ್ ಲೋನ್ಗಳಿಗೋಸ್ಕರ ಆರು ಬ್ಯಾಂಕ್ಗಳು ಇದಕ್ಕೋಸ್ಕರ ಬರ್ತಾ ಇದ್ದಾವೆ.
ಸರ್, ಯಾವೆಲ್ಲ ಎಜುಕೇಷನ್ ಮಾಡಿರೋಂಥವ್ರನ್ನ ಇದರಲ್ಲಿ ಭಾಗಿಯಾಗ್ಬೋದು ಅಂತ?
ನಾನ್ ಅನ್ಎಜುಕೇಟೆಡ್ಗಳಿಗೂ ಒಂದು ಆಪರ್ಚುನಿಟಿ ಇದೆ. ಯಾಕಂದರೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ದೀವಿ ಫ್ರೀಯಾಗಿ. 10 ದಿನ ಇರ್ಬೋದು, ಅವ್ರ ಟೈಮಿಂಗ್ ಪ್ರಕಾರ 20 ದಿನ ಇರ್ಬೋದು, ಫ್ರೀ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳು ಕೊಡ್ತೀವಿ. SSLC ಇರ್ಬೋದು, PUC ಇರ್ಬೋದು, ಡಿಗ್ರಿ, ಮಾಸ್ಟರ್ಸು ಇರ್ಬೋದು. ಯಾರ್ಯಾರಿಗಿದೆ ಅವ್ರಿಗೊಂದು ಬೇರೆ ಆಪರ್ಚುನಿಟಿ. ಓಕೆ, ಬರೀ ಅನ್ಎಂಪ್ಲಾಯ್ಡ್ಗೆ ಒಂದೇ ಅಲ್ಲ, ಬೇರೆ ಒಂದು ಎಂಪ್ಲಾಯ್ಮೆಂಟ್ ಇರುತ್ತೆ. ಅವರು ಒಂದು ಕರಿಯರ್ ಶಿಫ್ಟ್ಗೂ ಚೇಂಜ್ ಮಾಡ್ತಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.